ಮೇಡಮ್.
ಹಲೋ.
ಎಷ್ಟು ಕಸ್ಟಮರ್ ಬಂದು ಬಂದು ಕೇಳ್ಕೊಂಡು ಹೋಗ್ತಾ ಇದ್ರು.
Yes, we are back with beautiful
RV brand.
Brand, RV brand ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಡ್ರೆಸ್ಸಸ್ ರೀಸ್ಟಾಕ್ ಮಾಡಿಸಿದೀವಿ. ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ಲಿ ಪೋಸ್ಟರ್ ಅಲ್ಲಿ ಹೇಗಿದೆಯೋ ಹಾಗೆ ಇದೆ. ಪರ್ಸ್ನಲಿ ತುಂಬಾ ಜನಕ್ಕೆ RV brand ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆ ಅಂದ್ರೆ ಕ್ವಾಲಿಟಿ ಆಫ್ the dress, ಆಯ್ತಾ? ಸೊ ಮತ್ತೆ ನೋಡಿ, ಈ ರೀತಿ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ದುಪಟ್ಟ ಸಕ್ಕತ್ತಾಗಿದೆ.
Pure cotton. Pure cotton dress ಆಗಿರುತ್ತೆ. ದುಪಟ್ಟ ನೋಡಿ, ಹಾಗೆ ಇದು ನೋಡಿ, ಡ್ರೆಸ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿ ಸಿಂಪಲ್ ಅಂಡ್ ಸೋಬರ್ ಆಗಿದೆ. ಹಾಗೆ ವಿತ್ ಪಾಕೆಟ್ ಬರುತ್ತೆ.
ವಿತ್ ಪಾಕೆಟ್.
ನಾನ್ ವೇರ್ ಮಾಡಿರೋ ಸೈಜ್ ಬಂದು XXL. XXL loose ಆಗೇ ಇದೆ. XL ನನಗೆ ಫಿಟ್ ಆಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು XXL ಹಾಕಿದ್ದೀನಿ. ನೋಡಿ, ಸ್ಲೀವ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಒಂದ್ ಮಾತು ಹೇಳೋಂಗೆ ಇಲ್ಲ, ಆ ರೀತಿ ಇದೆ. RV brand ಅಲ್ಲಿ ಪ್ಯಾಂಟ್ ಪ್ರಾಬ್ಲಮ್ ಬರೋದಿಲ್ಲ.
ಬರೋದಿಲ್ಲ.
ಆರಾಮ್ಸೆ ನೀವು ಕೂತ್ಕೊಂಡು ಎದೊಳ್ಬೋದು. ಕಾಲೆತ್ತಿ ಗಾಡಿ ಮೇಲೆ ಕೂತ್ಕೊಳ್ತಾರೆ ನೋಡಿ, ಅಂಥವ್ರಿಗೂ ಕೂಡ ಈ RV brand ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸ್ಕಿನ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ನಮ್ಮ ಸಂಧ್ಯಾ ಮುನ್ಗೆ ಈ ತರ ಪ್ಯೂರ್ ಕಾಟನ್ ಡ್ರೆಸ್ಸಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು.
ಡ್ರೆಸ್ ತುಂಬಾ
ಎಸ್, ಚೆನ್ನಾಗಿದೆ ಅಲ್ಲ?
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಸಕ್ಕತ್ತಾಗಿದೆ ಈ ಕಲರ್.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನೆಕ್ ಪ್ಯಾಟರ್ನ್ ಅಷ್ಟೇ ಸಣ್ಣ ಸಣ್ಣದಾಗಿ ವರ್ಕ್ ಅನ್ನ ಮಾಡಿದ್ದಾರೆ. ಪ್ಯೂರ್ ಕಾಟನ್ ಆಗಿರೋದ್ರಿಂದ ನೀವು ದುಪ್ಪಟ್ಟ ತುಂಬಾ ಹಳೇದಾಯ್ತು ಅಂದ್ರೆ ನೀವು ಮಗುಗೆ ಮೈ ಒರೆಸ್ಕೊಳ್ಳಿಕ್ಕೆ, ಮುಖ ಒರೆಸ್ಕೊಳ್ಳಿಕ್ಕೆ ಯೂಸ್ ಮಾಡ್ಬೋದು.
ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಈ ಸತಿ ಪ್ಯಾಟರ್ನ್ಸ್.
ಪ್ರೈಸ್ ಕೇಳಲೇ ಇಲ್ಲ.
ಎಷ್ಟು ಪ್ರೈಸು ಈ ಸತಿ?
1259 ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಶಾಪ್ ವಿಸಿಟ್ ಮಾಡೋರಿಗೆ 1200 ರುಪೀಸ್.
ಆಫರ್ ಈ ಸತಿ. ಬ್ಲ್ಯಾಕ್ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು ಬ್ಲ್ಯಾಕ್.
ಬ್ಲ್ಯಾಕ್ ತುಂಬ ಸಕ್ಕತ್ತಾಗಿದೆ ಈ ಕಲರ್.
ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಮೇನ್ RV ಬ್ರ್ಯಾಂಡ್ಗೆ ಸೈಜ್ಗೆನೆ ನೀವು ಕೊಡಬೇಕು. ಪ್ಯಾಂಟ್ ಪ್ರಾಬ್ಲಮ್ ಬರಲ್ಲ, ಟಾಪ್ ಪ್ರಾಬ್ಲಮ್ ಬರಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋದಿಲ್ಲ, ಕಲರ್ ಶೇಡ್ ಆಗೋದಿಲ್ಲ. ತುಂಬಾ ದಿನ ಯೂಸ್ ಮಾಡಿ ಮಾಡಿ ನವ್ದೋಗಿ ಬಿಸಾಕ್ಬೇಕು ನೀವು, ಆ ರೀತಿ ಇರುತ್ತೆ ಕಾಟನ್. ಸೊ ಹಾಗೆ ನನ್ನ ಹತ್ರ ಸುಮಾರು ನಾಲ್ಕೈದು ಡ್ರೆಸ್ಸಸ್ ಇದೆ. ನಮ್ಮ ಮನೆಯವ್ರು ಬೈದು ಬೈದು ಬೈದು, ಒಳ್ಳೆ ಹಳೆಯ ಬಟ್ಟೆ ಆದ್ರೂ ಬಿಡಲ್ಲ, ನವ್ದೋಗಿದೆ, ಏನೇ ನೀನು ಅಂತ ಬೈತಾರೆ.
ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ, ಸ್ಮೂತ್ ಆಗಿರುತ್ತೆ, ಸ್ಕಿನ್ ಫ್ರೆಂಡ್ಲಿ.
ಈ ಕಲರ್ ಅಂತೂ ತುಂಬ ಸಕ್ಕತ್ತಾಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಡಿಸೈನ್ ಈ ಸತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಬರ್ತೆ ಬಾಯ್. ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲ?
ಬ್ರೌನ್ ಕಲರ್.
ಕಲರ್.
ನಿಶೆ.
ಚೆನ್ನಾಗಿ ಕಾಣಿಸ್ತಾ ಸಿಂಪಲ್ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ.
ತುಂಬ ಚೆನ್ನಾಗಿದೆ ಪ್ಯಾಟರ್ನ್ಸ್.
ಎಲ್ಲ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ, ಡೈಲಿ ಬೇಸಿಸ್ಗೆ, ಟೀಚರ್ಸ್ ಇದ್ದೀರಾ ಅಂದ್ರೆ ಆರಾಮ್ಸೆ ನೀವು ವೇರನ್ನ ಮಾಡಬಹುದು.
ತುಂಬ ಚೆನ್ನಾಗಿದೆ. ಓಕೆ, ಈ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲ?
ತುಂಬ ಸಕ್ಕತ್ತಾಗಿದೆ. Mustard colour.
ನೆಕ್ಕು ನೋಡಿ ಎಷ್ಟು ಚೆನ್ನಾಗಿದೆ.
ನೆಕ್ಕು ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ ಇದೆಲ್ಲ ಸಣ್ಣ ಸಣ್ಣದಾಗಿ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ.
ಓಕೆ.
ಓಕೆ, ಸಕ್ಕದಾಗಿದೆ ಈ ಕಲರು.
ಅಲ್ಲ?
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲಾನು.
ಕಲರ್ಸ್ ತುಂಬಾ ಚೆನ್ನಾಗಿದೆ.
ಪ್ಯಾಟ್ರನ್ಸು ಚೆನ್ನಾಗಿ ಮಾಡಿದ್ದಾರೆ.
ಮರೂನಿಶ್ ವೈನ್ ಅಂತ ಹೇಳ್ಬೋದು. ಕಂಪ್ಲೀಟ್ಲಿ ಮರೂನು ಬರೋದಿಲ್ಲ, ವೈನು ಬರೋದಿಲ್ಲ, ಆ ರೀತಿ ಇದೆ. ಹ್ಯಾಂಡ್ ವರ್ಕ್ ಅಷ್ಟೇ ಅಸಿಮೆಟ್ರಿಕಲ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ.
ಈ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
Last but not the least, beautiful ಆಗಿರುವಂತಹ ಪಾಚಿ ಗ್ರೀನ್. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಸೊ ನಾನು ವೇರ್ ಮಾಡಿರೋ ಸೈಜ್ ಬಂದು XXL. ನನ್ನ ವೆಯ್ಟ್ ಬಂದು 75 kg, height ಬಂದು 5.3 ಇದ್ದೀನಿ. ಸೊ
ಯಾವ್ಯಾವ ಸೈಜ್ ಅವೈಲಬಲ್ ಇದೆ ಇದರಲ್ಲಿ?
Size starts from L, XL, XXL, 3XL. ಇಷ್ಟು ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. ಪಟ್ ಅಂತ ಬುಕ್ ಮಾಡ್ಕೊಳ್ಳಿ. ಆಫರ್ ಅಲ್ಲಿ ಕೊಡ್ತಾ ಇರೋಂಥ ಪ್ರೈಸು. ಶಾಪ್ ವಿಸಿಟ್ ಮಾಡ್ತೀನಿ ಅಂದರೆ 1200, ಆನ್ಲೈನ್ ಪರ್ಚೇಸ್ ಮಾಡ್ತೀನಿ ಅಂದರೆ ₹1259.
Okay.
Thank you.
Thank you.